ಹಾಯ್, ಹಲೋ, ನಮಸ್ಕಾರ ಎಲ್ಲ ನನ್ನ ವೆಲ್ತ್ ಗ್ಯಾಲಕ್ಸಿ ಯೂಸರ್ಸ್ಗಳಿಗೆ. ಸ್ನೇಹಿತರೆ, ಈ ವಿಡಿಯೋ ಮುಖಾಂತರ ನಾನು ನಿಮಗೆ ತಿಳ್ಸೋಕೆ ಹೋಗ್ತಾ ಇರೋದೇನೆಂದರೆ, ನಮ್ಮ ವೆಲ್ತ್ ಗ್ಯಾಲಕ್ಸಿನಲ್ಲಿ ಒಂದು ಹೆಲ್ತ್ಗೆ ಪ್ರಿಯಾರಿಟಿ ಕೊಟ್ಟು ಒಂದು ಹೆಲ್ತ್ ಪ್ರಾಡಕ್ಟ್ನ ಲಾಂಚ್ ಮಾಡಿದ್ದೀವಿ. ಅದು ಈ ಶಾಪಲ್ಲಿದೆ. ಸೊ ಅದನ್ನು ಯಾವ ರೀತಿ ನೀವು ಆರ್ಡರ್ ಮಾಡಬೇಕು, ಅದನ್ನು ಯಾವ ರೀತಿ ಪರ್ಚೇಸ್ ಮಾಡಬೇಕಂತ ನಾನು ನಿಮಗೆ ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ. ನೀವು ಆ್ಯಪ್ ಓಪನ್ ಮಾಡ್ತಿದ್ದಂಗೆ ಸ್ಕ್ರೀನಲ್ಲಿ ನೋಡಿ, ಈ ಥರ ಕಾಣಿಸ್ತಾ ಇರುತ್ತೆ. ಇದು ಮೈನ್ ಸ್ಕ್ರೀನ್ ಬರುತ್ತೆ. ಇದ್ರ ಬಂದ ತಕ್ಷಣ ಲೆಫ್ಟ್ ಸೈಡಲ್ಲಿ ಕೆಳಗಡೆ ಇ ಶಾಪ್ ಅಂತ ಬರುತ್ತೆ. ಇ ಶಾಪ್ ಕ್ಲಿಕ್ ಮಾಡಿ. ಸೊ ಇಲ್ಲಿ ಕ್ಲಿಕ್ ಮಾಡಾದ್ಮೇಲೆ ನಿಮ್ಗೆ ಯಾವ ಪ್ರಾಡಕ್ಟ್ ಕಾಣಿಸ್ತಾ ಇದೆ, ಆ ಪ್ರಾಡಕ್ಟ್ ಮೇಲೆ ಟಚ್ ಮಾಡಿದ್ರೆ ಸೊ ಈ ಥರ ಬರುತ್ತೆ. ಇಲ್ಲಿ ಫಸ್ಟ್ ನೀವು ಮಾಡಬೇಕಾಗಿರೋದೇನೆಂದರೆ add cart, add to bag ಅಂತ ಬರುತ್ತೆ. ಟಚ್ ಮಾಡಿ, ಸೆಲೆಕ್ಟ್ ಆಯಿತು, ಓಕೆ. ಸೊ ನೆಕ್ಸ್ಟು ಮೇಲ್ಗಡೆ ರೈಟ್ ಸೈಡಲ್ಲಿ ನಿಮಗೆ ಒಂದು ಬುಟ್ಟಿ ಕಾಣಿಸ್ತಾ ಇರುತ್ತೆ. ಸೊ ಅದನ್ನು ಟಚ್ ಮಾಡಿ. ಸೊ ನಿಮ್ಗೆ ಈ ಥರ ಬರುತ್ತೆ. ಇಲ್ಲಿ ಸೆಲೆಕ್ಟ್ ಅಡ್ರೆಸ್ ಅಂತ ಬರುತ್ತೆ. ನೀವು ಇಲ್ಲಿ ಅಡ್ರೆಸ್ ಇದ್ದರೆ ಸೆಲೆಕ್ಟ್ ಮಾಡಿ, ಇಲ್ಲಾಂದರೆ ಆ್ಯಡ್ ನ್ಯೂ ಅಡ್ರೆಸ್. ಇಲ್ಲಿ ಹೋಗ್ಬಿಟ್ಟು ನಿಮ್ಮ ಅಡ್ರೆಸ್ ಎಲ್ಲ ಟೈಪ್ ಮಾಡಿ, ನಿಮ್ಮ ಅಡ್ರೆಸ್ ಪಿನ್ ಕೋಡೆಲ್ಲ ಚೂಸ್ ಮಾಡಿ, ಓಕೆ ಕೊಡಿ. ಸೊ ಅದಾದಮೇಲೆ ನಿಮ್ಮ ಅಡ್ರೆಸ್ ಓಕೆ ಆಗುತ್ತೆ. ಸೊ ಅಡ್ರೆಸ್ ಸೆಲೆಕ್ಟ್ ಮಾಡಿದ್ದೀರಾ. ನೆಕ್ಸ್ಟು ಪ್ರೊಸೀಡ್ ಟು ಪೇ ಅಂತ ಕೊಡಿ. ಸೊ ಎಲ್ಲ ಆದಮೇಲೆ ಪ್ರೊಸೀಡ್ ಟು ಪೇ ಕೊಟ್ಟರೆ ಪ್ರೊಸೀಡ್ ಟು ಪೇ ಆಗುತ್ತೆ. ನೋಡಿ, ನೀವಿಲ್ಲಿ ನಿಮ್ಮ ಗ್ಯಾಲಾಕ್ಸಿ ಬೋನಸ್ ಕೂಡ ಯೂಸ್ ಮಾಡ್ಕೋಬೋದು. 74 ರುಪೀಸ್ ಇಲ್ಲೂ ಕಟ್ಟಾಗುತ್ತೆ. ಯಾರೆಲ್ಲ ನೀವು ಗ್ಯಾಲಾಕ್ಸಿ ಬೋನಸ್ ಇದೆ, ಸೊ ಇಲ್ಲೂ ಕೂಡ ಯೂಸ್ ಮಾಡ್ಕೋಬೋದು. 5% ಇದರಲ್ಲೂ ಕೂಡ ಯೂಸ್ ಆಗ್ತಾ ಇದೆ. ಸೊ ಇಲ್ಲಿ ಹೋಗಿ ನೀವು ಪೇ now ಅಂತ ಕೊಟ್ಟರೆ ನೋಡಿ, ಇಲ್ಲಿ ಪೇ now ಆಗುತ್ತೆ. ಈ ಥರ ಬರುತ್ತೆ. ಇಲ್ಲಿ ನಿಮಗೆ ನೋಡ್ತಾ ಇರ್ಬೋದು, ಮೇಲ್ಗಡೆ ಒಂದು ಕಾಪಿ ಸಿಂಬಲ್ ಇದೆ. ಇದನ್ನು ಕಾಪಿ ಮಾಡ್ಕೊಳ್ಳಿ. ಇದು ನಿಮ್ಮ UPI link. ಇಲ್ಲಿ ಹೋಗಿ ನೆಕ್ಸ್ಟ್ ನಿಮ್ಮ ಫೋನ್ಪೇಗೆ ಹೋಗಿ ಫೋನ್ಪೇ ಕ್ಲಿಕ್ ಮಾಡಿ. ಸ್ನೇಹಿತರೆ, ನಿಮ್ಮ ಫೋನ್ಪೇ ಓಪನ್ ಆದಮೇಲೆ ನೀವು ಮೇಲ್ಗಡೆ ಟು ಮೊಬೈಲ್ ನಂಬರ್ ಅಂತ ಇದೆ ಮತ್ತು ಟು ಬ್ಯಾಂಕ್ ಅಕೌಂಟ್ ಆರ್ ಅಥವಾ ಸೆಲ್ಫ್ ಅಕೌಂಟ್ ಅಂತ ಇದೆ. ಸೊ ಅಲ್ಲಿ ನೀವು ಟು ಬ್ಯಾಂಕ್ ಅಕೌಂಟ್ ಕ್ಲಿಕ್ ಮಾಡಿ. ಅಲ್ಲಿ to self bank, to account number choose ಮಾಡಿಬಿಡಿ. ಅದರ ಕೆಳಗಡೆ ಟು UPI ID ಅಥವಾ ನಂಬರ್ ಅಂತ ಇದೆ. ಅಲ್ಲೋಗಿ ನೀವು ಕಾಪಿ ಮಾಡಿರೋಂಥದ್ದೇನಿದೆ ಪೇಸ್ಟ್ ಮಾಡಿ, ವೆರಿಫೈ ಕೊಡಿ. ನೋಡಿ, ಇಲ್ಲಿ ಹೋಗಿ ವೆರಿಫೈ ಮಾಡ್ತಿದ್ದಂಗೆ ಅಲ್ಲಿ ವೆರಿಫೈ ಕೇಳುತ್ತೆ, ನೇಮ್ ಕೇಳುತ್ತೆ. ನೀವು ನೇಮ್ ಏನು ಬೇಕಾದ್ರೂ ಕೊಟ್ಕೋಬೋದು, ವೆಲ್ತ್ ಗ್ಯಾಲಕ್ಸಿ ಅಂತ. ಅದಾದಮೇಲೆ ಪ್ರೊಸೀಡ್, ಜಸ್ಟ್ ಪ್ರೊಸೀಡ್ ಕೊಡಿ. ನಿಮ್ಮ ಪೇಮೆಂಟ್ ಹೆಂಗೆ ನೀವು ಫೋನ್ಪೇ ಮಾಡ್ತೀರಾ ಆ ಥರ ಸೆಕ್ಯೂರಿಟಿ ನಂಬರ್ ಕೊಡ್ತಿದ್ದಂಗೆ ಪೇಮೆಂಟ್ ಡನ್ ಆಗುತ್ತೆ. ಪೇಮೆಂಟ್ ಡನ್ ಆದಮೇಲೂ ನೀವೇನು ಟಚ್ ಮಾಡೋಕ್ಕೆ ಹೋಗ್ಬೇಡಿ, ಅಲ್ಲಿ ಹಂಗೆ ಬಿಟ್ಬಿಡಿ. ಅಲ್ಲಿ ಜನರೇಟ್ ಆಗಿ ಕನ್ಫರ್ಮ್ ಆದಮೇಲೆ ನಿಮ್ಮ ಈ ಆ್ಯಪ್ ಓಪನ್ ಮಾಡ್ಕೊಳ್ಳಿ. ಸೊ ಅಲ್ಲಿ ಪೇಮೆಂಟ್ ಕನ್ಫರ್ಮ್ ಆಗ್ತಿದ್ದಂಗೆ ಇಲ್ಲಿ ಕನ್ಫರ್ಮೇಷನ್ ಆಗುತ್ತೆ. ಸೊ ನಿಮ್ಮ ಅಮೌಂಟ್ ಎಷ್ಟು ಪೇ ಆಗಿದೆ ಎಲ್ಲ ಇಲ್ಲಿ ಡೀಟೇಲ್ ಬರುತ್ತೆ, ಕ್ಲಿಕ್ ಮಾಡಿ. ಸೊ ನಿಮ್ಮ ಅಡ್ರೆಸ್ಗೆ ಒನ್ಸ್ ಇದು ಬಿಲ್ ಬರ್ತಿದ್ದಂಗೆ ನಿಮ್ಮ ಅಡ್ರೆಸ್ಗೆ ವಿತಿನ್ 2 ಟು 3 ಡೇಸಲ್ಲಿ ಪ್ರಾಡಕ್ಟ್ ಡೆಲಿವರಿ ಆಗುತ್ತೆ my friends. So 100% ಹೇಳ್ತೀನಿ, ಎಕ್ಸಲೆಂಟ್ ಪ್ರಾಡಕ್ಟ್ ಇದೆ, ಯೂಸ್ ಮಾಡಿ ಹೆಲ್ದಿಯಾಗಿರಿ. ಜೊತೆಗೆ ಇದನ್ನು ಬೇರೆ ವ್ಯಕ್ತಿಗಳಿಗೆ ನೀವೇನಾದರೂ ಸಜೆಸ್ಟ್ ಮಾಡಿದ್ರೆ, ಈ ಪ್ರಾಡಕ್ಟ್ ಚೆನ್ನಾಗಿದೆ ಅಂತ ಸಜೆಸ್ಟ್ ಮಾಡಿದ್ರೆ, ಒಂದು ಪ್ರಾಡಕ್ಟ್ ಮೇಲೆ ನಿಮಗೆ ₹300 ಡೈರೆಕ್ಟ್ ಸ್ಪಾನ್ಸರ್ ಕೂಡ ಸಿಗುತ್ತೆ. ಅದೇ ರೀತಿ 1 ಕೋಟಿ 28 ಲಕ್ಷದವರೆಗೆ ಅರ್ನ್ ಮಾಡ್ಬೋದು ಥ್ರೂ ಈ ಒಂದು ಪ್ರಾಡಕ್ಟ್ ಮುಖಾಂತರ ಅಥವಾ ಈ ಒಂದು ಸರ್ವಿಸ್ ಮುಖಾಂತರ. ಇದನ್ನು ಯಾವ ರೀತಿ ನೀವು ಯೂಸ್ ಮಾಡಬೇಕು, ಯಾವ ರೀತಿ ಬೆನಿಫಿಟ್ ತಗೋಬೇಕು, ಹೆಚ್ಚಿನ ಮಾಹಿತಿ ಎಲ್ಲ ನಾವು ನೆಕ್ಸ್ಟ್ ತಿಳಿಸ್ಕೊಡ್ತೀವಿ. ಸೊ ಜಸ್ಟ್ ವಾಚ್ ಮಾಡ್ತಾ ಇರಿ. Wealth Galaxy is excellent opportunity my friends, use ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಕೂಡ ದೊಡ್ಡ ಮಟ್ಟದಲ್ಲಿ ಬೆಳೀಲಿಕ್ಕೆ ಅವಕಾಶ ಇದೆ. ಒಂದು ಪ್ರಾಡಕ್ಟ್ ನೀವು ಆರ್ಡರ್ ಮಾಡಿದ್ರೆ ಒಂದು ಇನ್ವಾಯ್ಸ್ ಜನರೇಟ್ ಆಗ್ತಿದ್ದಂಗೆ ನಿಮ್ಮದು ಕೂಡ ಲಕ್ಕಿ ಡ್ರಾಗೆ ಸೆಲೆಕ್ಟ್ ಆಗುತ್ತೆ. ಫಸ್ಟ್ ಪ್ರೈಸ್ ₹10 ಲಕ್ಷ ಕಾರ್ ಇದೆ, second prize Royal Enfield, third prize ₹1 lakh EV bike. So ನಿಮ್ಮ ಲಕ್ನ ಚೆಕ್ ಮಾಡಬೇಕಂತಂದರೆ ಇಮ್ಮಿಡಿಯೇಟ್ಲಿ ಹೋಗಿ ಈ ಶಾಪಲ್ಲಿ ಪ್ರಾಡಕ್ಟ್ ಆರ್ಡರ್ ಮಾಡಿ. ಎಕ್ಸಲೆಂಟ್ ಪ್ರಾಡಕ್ಟ್ ಇದೆ, ಅದ್ರ ಜೊತೆಗೆ ನಿಮ್ಮ ಅದೃಷ್ಟನೂ ಚೆಕ್ ಮಾಡ್ಕೊಳ್ಳಿ. Okay, thank you so much my dear friends, bye.